ಬಿಜೆಪಿ ಸಂಸದರಾಗಿರುವಂತಹ ಬಸವರಾಜ ಬೊಮ್ಮಾಯಿಯವರ ರಾಜೀನಾಮೆಯಿಂದ ಈಗ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರಕ್ಕೆ ಉಪಚುನಾವಣೆ ಎದುರಾಗಿದೆ. ಈ ಉಪಚುನಾವಣೆಗೆ ಈಗಾಗಲೇ ಸಾಕಷ್ಟು ಬಿರುಸಿನ ಚಟುವಟಿಕೆಗಳು ನಡೆದಿದ್ದಾವೆ. ಬಿಜೆಪಿಯಲ್ಲಿ ಯಾವೆಲ್ಲ ಚಟುವಟಿಕೆಗಳು ನಡೆದಿದ್ದಾವೆ ಅಂತ ಹೇಳಿ ಮಾತನಾಡಲಿಕ್ಕೆ ಸ್ವತಃ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿರುವಂತಹ ARUNKUMAR PUJAR ಅವರು ನಮ್ಮ ಜೊತೆಗಿದ್ದಾರೆ. ಈಗ ಅಲ್ಲಿ ಚುನಾವಣೆಯ ಕಾರ್ಯತಂತ್ರಗಳು ಯಾವ್ಯಾವ ರೀತಿ ಇದ್ದಾವೆ ಅನ್ನೋದನ್ನ ಈಗ ಅವರನ್ನ ಮಾತಾಡ್ಸೋಣ. ಈಗ ನೀವು ಬಿಜೆಪಿ ಜಿಲ್ಲಾಧ್ಯಕ್ಷರಾದ ನಂತರ ಇದು ಎರಡನೇ ಚುನಾವಣೆ. ಮೊದಲನೇ ಚುನಾವಣೆಯನ್ನು ಈಗಾಗಲೇ ನೀವು ಗೆದ್ದಿದ್ದೀರಿ, ಗೆಲುವಿನ ಸಂಭ್ರಮದಲ್ಲಿದ್ದೀರಿ. ಎರಡನೇ ಚುನಾವಣೆಯನ್ನು ಯಾವ ರೀತಿಯಾಗಿ ಎದುರಿಸ್ತಾ ಇದ್ದೀರಿ?
ಈಗಾಗಲೇ ಅಲ್ಲಿ ಪ್ರತಿನಿಧಿಸತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳು ನಮ್ಮ ನಾಯಕರಂಥ ಬೊಮ್ಮಾಯಿಯವರು ಲೋಕಸಭಾ ಸಂಸದರಾದ ಮೇಲೆ ಆ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಆ ಸ್ಥಾನವನ್ನು ಈಗ ತೆರವಾಗಿದೆ. ಚುನಾವಣೆ ಆಯೋಗ ದಿನಾಂಕವನ್ನು ಪ್ರಕಟ ಮಾಡುತ್ತೆ. ಈಗಾಗಲೇ ಉಪಚುನಾವಣೆ ಬರುತ್ತೆ ಅಂತ ಎಲ್ಲರಿಗೂ ಕೂಡ ಮುಂಚೆನೇ ಯಾವತ್ತು ಬಸವರಾಜ ಬೊಮ್ಮಾಯಿ ಅವರು ಅಭ್ಯರ್ಥಿ ಅಂತ ನಮ್ಮ ಕೇಂದ್ರ ವರಿಷ್ಠರು ಘೋಷಣೆ ಮಾಡಿದರು, ಅವತ್ತೇ ಕೂಡ ಜನ ತೀರ್ಮಾನ ಮಾಡಿದರು ಬೈ ಎಲೆಕ್ಷನ್ ಆಗುತ್ತೆ ಆನ್ ಶಿಗ್ಗಾಂವ್ ಅಂತ. ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರ ನಾಲ್ಕು ಬಾರಿ ಬಸವರಾಜ ಬೊಮ್ಮಾಯಿ ಅವರು ಗೆದ್ದಿರ್ತಕ್ಕಂಥ ರೀತಿ. ಅಲ್ಲಿ ಜನ ಸತತವಾಗಿ ಭಾರತೀಯ ಜನತಾ ಪಾರ್ಟಿಗೆ ಬೊಮ್ಮಾಯಿ ಸಾಹೇಬರಿಗೆ ಆಶೀರ್ವಾದವನ್ನು ಮಾಡ್ಕೊಂತ ಬಂದರು. ಆ ಇದು ಅದು ಪರಿಣಾಮವಾಗಿ ಅವರ ಆಶೀರ್ವಾದದಿಂದ ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಉದಾಹರಣೆ ತಾವು ನೋಡಿದ್ದೀರಿ. ಆದರೆ ಹಿಂದಿನ ಚುನಾವಣೆ ಮಾಜಿ ಶಾಸಕರಂಥ ದಿವಂಗತ ಸಿಂಧೂರವರು ಗೆದ್ದಿದ್ರು. ಐದು ಇಪ್ಪತ್ತೈದು ವರ್ಷ ಕಾಂಗ್ರೆಸ್ ವಿರುದ್ಧ ಓಟ್ ಹಾಕಿರ್ತಕ್ಕಂಥ ಮತದಾರರು ಈ ಉಪಚುನಾವಣೆಯಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸ್ತಾರೆ, ಕಾಂಗ್ರೆಸ್ ವಿರುದ್ಧವಾಗಿ ಮತ ಚಲಾಯಿಸ್ತಾರೆ ಅನ್ನೋ ವಿಶ್ವಾಸ ಭಾಳ ಅಚಲವಾಗಿ ನನಗಿದೆ. ಅದೇ ರೀತಿಯಾಗಿ ಈಗ BHARATIYA JANATA PARTY ಕಾರ್ಯಕರ್ತರ ಪಕ್ಷ, ತಳಮಟ್ಟದಿಂದ ಬೆಳೆದು ಬಂದಿರತಕ್ಕಂಥ ಪಾರ್ಟಿ. ಅಲ್ಲಿ ಈಗಾಗಲೇ ನಮ್ಮ ಹಿಂದಿನ ಈಗಿನ ಗ್ರಾಮೀಣ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಾನಂದ ಮ್ಯಾಗೇರಿ, ಪ್ರಧಾನ ಕಾರ್ಯದರ್ಶಿ ಪ್ರಧಾನ ಕಾರ್ಯದರ್ಶಿಗಳು, ಅನೇಕ ನಮ್ಮ ಮೋರ್ಚಾಗಳ ಅಧ್ಯಕ್ಷರು, ಪ್ರ ಪದಾಧಿಕಾರಿಗಳು ಸಂಘಟನಾ ಫಲವಾಗಿ ಹೋದ ಬಾರಿ ಮೂವತ್ತಾರು ಸಾವಿರ ಅಂತರದಿಂದ ಬೊಮ್ಮಾಯಿ ಸಾಹೇಬರ ಆಶೀರ್ವಾದವನ್ನು ಮಾಡಿದ್ದಾರೆ. ಅದೇ ಥರನಾಗಿ ಸವಣೂರು ಕೂಡ ನಮಗೆ ಬರುತ್ತೆ, ಅದು ಕೂಡ ನಮಗೆ ಸವಣೂರು ಮಂಡಲ, ಅಲ್ಲಿ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಪದಾಧಿಕಾರಿ ಒಳ್ಳೆಯ ಸಂಘಟನೆಯನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈಗ ನಾವು ಈ ಚುನಾವಣೆ ಪೂರ್ವಕವಾಗಿ ಏನು ತಯಾರಿಯನ್ನು ಮಾಡಬೇಕು ಅನ್ನೋದೇಳಿ ನಾವೀಗಾಗಲೇ ಎಲ್ಲ ಆಯಾಮಗಳಲ್ಲಿ ರೆಡಿಯಾಗಿದ್ದೇವೆ. ಚುನಾವಣೆ ದಿನಾಂಕವನ್ನು ಕಾಯ್ತಾ ಇದ್ದೀವಿ. ಈಗಿಂದನೇ ಕುಸ್ತಿ ಆಡೋಕ್ಕೆ ಹೋದರೆ ಅದು ಸರಿ ಆಗಲ್ಲ. ಅದು ಅಖಾಡ ಕಣ ರೆಡಿ ಇದ್ದಾಗ ಮಾತ್ರ ಕುಸ್ತಿ ಆಡಿದ್ರೆ ಅದಕ್ಕೊಂದು ಗೌರವ ಇರುತ್ತೆ ಅಂತ ನಾವು ಭಾವಿಸಿ ಆ ದಿನಾಂಕವನ್ನು ನಾವು ಕಾಯ್ತಾ ಇದ್ದೀವಿ. ದಿನಾಂಕ ಪ್ರಕಟ ಆದ್ದರಿಂದ ಭಾರತೀಯ ಜನತಾ ಪಾರ್ಟಿಯ ವರಿಷ್ಠರು ಯಾರು ಅಭ್ಯರ್ಥಿ ಅಂತ ಘೋಷಣೆ ಮಾಡ್ತಾರೋ ಅವ್ರನ್ನ ಕರ್ಕೊಂಡು ಗೆಲ್ಸಕ್ಕಂಥ ಕೆಲಸವನ್ನು ಖಂಡಿತವಾಗಿ ನಾವು ಮಾಡ್ತೀವಿ.
ನಿಜ, ನೀವು ಹೇಳ್ದಂಗೆ ಏನು ಈಗಾಗಲೇ ನಾಲ್ಕು ಸಾರಿ ಶಿಗ್ಗಾವಿ ಕ್ಷೇತ್ರದ ಮತದಾರರು ಬಸವರಾಜ ಬೊಮ್ಮಾಯಿ ಅವರಿಗೆ ಮತ್ತು ಬಿಜೆಪಿ ಅವರಿಗೆ ಮತವನ್ನು ಕೊಟ್ಟು ಗೆಲ್ಲಿಸಿದ್ದಾರೆ. ಆದರೆ ಈಗ ಎದುರಾಗಿರ್ತಕ್ಕಂಥ ಉಪಚುನಾವಣೆ ನೀವು ಅಂದ್ಕೊಂಡಷ್ಟು ಸುಲಭ ಇಲ್ಲ. ಯಾಕಂದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಇಡೀ ಸರ್ಕಾರನೇ ಅಲ್ಲಿದ್ದು ಚುನಾವಣೆ ಮಾಡುತ್ತೆ ಅಂತೇಳಿ ಈಗಾಗಲೇ ಅವರ ನಾಯಕರು ಕೂಡ ಅಲ್ಲಿ ಹೇಳಿದ್ದಾರೆ. ಜೊತೆಗೆ ಈಗಾಗಲೇ ಕಾಂಗ್ರೆಸ್ನಿಂದ ಸಾಕಷ್ಟು ಬಿರುಸಿನ ಚಟುವಟಿಕೆಗಳು ಕೂಡ ನಡೆದಿದ್ದಾವೆ. ಬಿಜೆಪಿಯಲ್ಲಿ ಅಂತಹ ಯಾವುದೇ ಚಟುವಟಿಕೆಗಳು ಈವರೆಗೂ ಕೂಡ ಕ್ಷೇತ್ರದಲ್ಲಿ ಕಂಡು ಬರ್ತಾ ಇಲ್ಲ. ಹೀಗಿರುವಾಗ ಈ ಚುನಾವಣೆಯನ್ನು ನೀವು ಯಾವ ರೀತಿಯಾಗಿ ಸವಾಲಾಗಿ ಸ್ವೀಕರಿಸ್ತೀರಿ?
ಅದು ಭಾರತೀಯ ಜನತಾ ಪಾರ್ಟಿಗೆ ನಮ್ಮ ಜಿಲ್ಲೆಯಲ್ಲಿ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರ ತವರು ಮನೆ ಇದ್ದಂಗೆ.
ಇವತ್ತು ಕಾಂಗ್ರೆಸ್ಸಿಗೆ ಅನೇಕ ಬಾರಿ ಸೋಲುಂಟಿರ್ತಕ್ಕಂಥದ್ದು, ಇಪ್ಪತ್ತೈದು ವರ್ಷ ಸೋಲಿನ ರುಚಿ ಕಾಣಿಸಿರ್ತಕ್ಕಂಥ ಅಲ್ಲಿ ಜನ. ಮತ್ತೆ ನನಗೆ ವಿಶ್ವಾಸ ಇದೆ, ಮತ್ತೊಮ್ಮೆ ಅವರಿಗೆ ಸೋಲಿನ ರುಚಿ ಕಾಣಿಸ್ತಾರೆ, ನಮ್ಮ ಪಕ್ಷದ ಅಭ್ಯರ್ಥಿ ಗೆಲ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ಈಗ ನೀವು ಕೇಳಿದ ಹಾಗೆ ಅವರ ಬಿರುಸಿನ ಚಟುವಟಿಕೆ, ಈಗ ಸರ್ಕಾರ ಇದೆ, ಸಹಜ. ನಮ್ಮದು ಹಾನಗಲ್ ಉಪಚುನಾವಣೆ ಬಂದಂಥ ಸಂದರ್ಭದಲ್ಲಿ ಸನ್ಮಾನ್ಯ ದಿವಂಗತ ಉದಾಸಣ್ಣವರು ನಮ್ಮನ್ನೆಲ್ಲ ಅಲಿಗಿದಂಥ ಅಗಲಿದಂಥ ಸಂದರ್ಭದಲ್ಲಿ ಅಲ್ಲಿ ಕೂಡ ಹಿಂಗೆ ಚಟುವಟಿಕೆ ಎಲ್ಲ ಪ್ರಾರಂಭ ಆಗಿತ್ತು. ಆದರೆ ನಾವು ಇಡೀ ಸರ್ಕಾರ ಬಂದು ಅಲ್ಲಿ ಶಾಸಕರು, ಸಚಿವರು, ಮುಖ್ಯಮಂತ್ರಿಗಳು ಎಲ್ಲರೂ ಕೆಲಸ ಮಾಡಿದರೂ ಜನ ನಮ್ಮನ್ನು ತಿರಸ್ಕಾರ ಮಾಡ್ತಕ್ಕಂಥ ಉದಾಹರಣೆ ನಮ್ಮ ಜಿಲ್ಲೆಯಲ್ಲೇ ಇದೆ. ಅದೇ ಥರನಾಗಿ ಹಾನಗಲ್ಲಲ್ಲಿ ಏನು ರಿಸಲ್ಟ್ ಬಂದಿತ್ತು ಅದೇ ರಿಸಲ್ಟು ಇವತ್ತು ಶಿಗ್ಗಾಂವಲ್ಲಿ ಬರುತ್ತೆ ಅನ್ನೋ ವಿಶ್ವಾಸ ನನಗಿದೆ. ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳ ಆದಿಯಾಗಿ ಯಾರೇ ಬಂದು ಕೆಲಸ ಮಾಡಿದರೂ ಕೂಡ ಭಾರತೀಯ ಜನತಾ ಪಾರ್ಟಿಗೆ ಅಲ್ಲಿ ಮತದಾರರು ಆಶೀರ್ವಾದವನ್ನು ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ. ವಿಶೇಷವಾಗಿ ಬಸವರಾಜ ಬೊಮ್ಮಾಯಿ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಬೆನ್ನೆಲುಬಾಗಿ ನಮ್ಮ ಕೈ ಇಡ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಬೊಮ್ಮಾಯಿ ಸಾಹೇಬರು ಇಡೀ ವಿಧಾನಸಭಾ ಕ್ಷೇತ್ರ ಪ್ರತಿಯೊಬ್ಬ ಜನರ ನಾಡಿ ಮಿಡಿತ ಅವ್ರಿಗೆ ಗೊತ್ತಿದೆ, ಅವ್ರ ಮೇಲೆ ಜವಾಬ್ದಾರಿ ಇದೆ. ಸಾಹೇಬರು ಖಂಡಿತವಾಗಿ ಯಾರು ಅಭ್ಯರ್ಥಿ ಆದರೂ ಬಸವರಾಜ ಬೊಮ್ಮಾಯಿ ಅವರೇ ಅಭ್ಯರ್ಥಿಯಲ್ಲಿ, ಬೇರೆ ಯಾರು ಅಭ್ಯರ್ಥಿ ಆದರೂ ಹೆಸರಿಗೆ ಮಾತ್ರ, ಅದು ಬಸವರಾಜ ಬೊಮ್ಮಾಯಿ ಅವರೇ ಅಭ್ಯರ್ಥಿ ಅಷ್ಟೇ. ನಾವು ಸವಾಲಾಗಿ ಸ್ವೀಕಾರ ಮಾಡ್ತೇವೆ, ಖಂಡಿತವಾಗಿ ನಾವು ಜಯವನ್ನು ಗಳಿಸ್ತೇವೆ.
ನಿಜ, ನೀವು ಹೇಳಿದ್ದೆಲ್ಲ ನಿಜ. ಈಗಾಗಲೇ ಏನು ಶಿಗ್ಗಾವಿ ಕ್ಷೇತ್ರ ಅಂತಂದ್ರೆ ಬಸವರಾಜ ಬೊಮ್ಮಾಯಿ ಅನ್ನುವಂಥ ಮಾತು ಎಲ್ಲೆಡೆ ಕೇಳಿ ಬರ್ತಕ್ಕಂಥದ್ದು. ಆದರೆ ಈಗ ಉಪಚುನಾವಣೆ ಅವರ ರಾಜೀನಾಮೆಯಿಂದ ಎದುರಾಗಿರುವಂಥದ್ದು. ಈಗ ಪ್ರತಿ ಬಾರಿನೂ ಏನು ರಾಜ್ಯದಲ್ಲಿ ಇರ್ಬೋದು, ರಾಷ್ಟ್ರದಲ್ಲಿ ಇರ್ಬೋದು, ರಾಜಕಾರಣವನ್ನು ಚು ಉಪಚುನಾವಣೆ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ ಯಾರು ದಿವಂಗತರಾದವರಾಗಲಿ ಅಥವಾ ರಾಜೀನಾಮೆ ಕೊಟ್ಟಂಥ ಅವರ ಕುಟುಂಬ ಸದಸ್ಯರಿಗೇ ಅಲ್ಲಿ ಮಣೆ ಹಾಕ್ತಕ್ಕಂತಹ ಕೆಲಸಗಳು ನಡೀತವೆ. ಈಗ ಇಲ್ಲೂ ಕೂಡ ಅದೇ, ಆದ್ರೆ ಅದರಲ್ಲೂ ಕೂಡ ಬಿಜೆಪಿ ಏನಂತಂದರೆ ಕುಟುಂಬ ರಾಜಕಾರಣವನ್ನು ವಿರೋಧಿಸ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಈಗ ಅಲ್ಲೂ ಕೂಡ ಬಿಜೆಪಿಯಿಂದ ಮತ್ತೆ ಬಸವರಾಜ ಬೊಮ್ಮಾಯಿ ಅವರ ಕುಟುಂಬ ಸದಸ್ಯರಿಗೇನೆ ಮಣೆ ಹಾಕುತ್ತಾ ಅಥವಾ ಸಾಮಾನ್ಯ ಕಾರ್ಯಕರ್ತರನ್ನ ಗುರುತಿಸುವಂತಹ ಕೆಲಸ ಅಲ್ಲಿ ಆಗುತ್ತಾ?
ಈ ವಿಚಾರವಾಗಿ ಈಗಾಗಲೇ ನಮ್ಮ ನಾಯಕರಾಗಿರ್ತಕ್ಕಂಥ ಬೊಮ್ಮಾಯಿ ಸಾಹೇಬರು ಅಧಿಕೃತವಾಗಿ ಚರ್ಚೆ ಆಗಿಲ್ಲ ಅಂತ ಹೇಳಿದ್ದಾರೆ. ನನ್ನ ಮಗನ ನಿಲ್ಲಿಸ್ತೇನೆ ಅನ್ನೋದಾಗಲಿ, ಆಮೇಲೆ ನಾನು ಭರತನ ಕ್ಯಾಂಡಿಡೇಟ್ ಮಾಡ್ತೇನೆ ಅನ್ನೋದಾಗಲಿ ಅಧಿಕೃತವಾಗಿ ಚರ್ಚೆ ಆಗಿಲ್ಲ, ಅದು ನನ್ನ ಹತ್ರ ಇನ್ನೂ ಇದಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಆದರೆ ಅಲ್ಲಿಯ ಜನತೆಯ ನಾಡಿ ಮಿಡಿತ ಭರತ್ ಬೊಮ್ಮಾಯಿಯವರು ಅಭ್ಯರ್ಥಿ ಆಗ್ಬೇಕನ್ನೋದು ಭಾಳ ಜನದ ನಮ್ಮ ಕಾರ್ಯಕರ್ತರ ಸಂಕಲ್ಪ, ಅಪೇಕ್ಷೆ ಆಗಿದೆ. ಇಂಥ ಸಂದರ್ಭದಲ್ಲಿ BHARATIYA JANATA PARTY ಯಾವ ನಿರ್ಣಯವನ್ನು ತೆಗೆದೈತೆ, ರಾಜ್ಯ ನಾಯಕರು, ರಾಷ್ಟ್ರೀಯ ನಾಯಕರು ಮತ್ತು ಸ್ವತಃ ಬೊಮ್ಮಾಯಿ ಸಾಹೇಬರು ಏನು ನಿರ್ಧಾರ ಮಾಡ್ತಾರೆ ಅದ್ರ ಮೇಲೆ ನಿಂತಿದೆ. ನಾನೊಬ್ಬ ಜಿಲ್ಲಾಧ್ಯಕ್ಷನಾಗಿ BHARATIYA JANATA PARTY ಯಾರಿಗೆ ಅಭ್ಯರ್ಥಿ ಆದರೂ ಕೂಡ ಅವ್ರನ್ನ ಗೆಲ್ಸ್ತಕ್ಕಂಥ ಹೊಣೆ ನಮ್ಮ ಮೇಲಿದೆ. ಖಂಡಿತವಾಗಿ ನಾವೆಲ್ಲರೂ ಸೇರಿ ಒಟ್ಟಾಗಿ ಕೆಲಸವನ್ನು ಮಾಡ್ತೀವಿ, ಅಭ್ಯರ್ಥಿ ಗೆಲ್ಸಕ್ಕಂಥ ಕೆಲಸವನ್ನು ಮಾಡ್ತೀವಿ. ನಾವು ಇವತ್ತು ರಾಜ್ಯಾಧ್ಯಕ್ಷರು ಈಗಾಗಲೇ ಶಿಗ್ಗಾಂವನ್ನ ನೀವು ಜಾಸ್ತಿ ಪ್ರತಿಬಿಂಬಿಸಬೇಕು, ಶಿಗ್ಗಾಂವನ್ನ ಕಡೆಗೆ ಗಮನ ಕೊಡಬೇಕು, ಶಿಗ್ಗಾಂವ್ ನಾವು ಗೆಲ್ಲಬೇಕು ಅನ್ನೋದನ್ನು ರಾಜ್ಯಾಧ್ಯಕ್ಷರಾದಿಯಾಗಿ ಬೊಮ್ಮಾಯಿ ಸಾಹೇಬರು ಕೂಡ, ಬೊಮ್ಮಾಯಿ ಸಾಹೇಬರು ರಿಸಲ್ಟ್ ಬಂದು ನೆಕ್ಸ್ಟ್ ಡೇನೇ ನಾನು ಇದ್ರಿಗೆ ಹಂಚ್ಕೊಂಡಿದ್ದಾರೆ. ಖಂಡಿತವಾಗಿ ನಾವು ಶಿಗ್ಗಾಂವನ್ನು ಬಿಟ್ಕೊಡ್ತಕ್ಕಂಥ ಪ್ರಶ್ನೆನೇ ಇಲ್ಲ, ನಾವು ಗೆಲ್ಲಬೇಕು ಅನ್ನೋದು. ಇವತ್ತು ಬೊಮ್ಮಾಯಿ ಸಾಹೇಬ್ರಿಗೆ ಆಸಕ್ತಿ ಶಿಗ್ಗಾಂವ್ ಅಂದರೆ ಬೊಮ್ಮಾಯಿ ಸಾಹೇಬ್ರಿಗೆ ಒಂದು ದೊಡ್ಡ ಬಹಳ ದೊಡ್ಡ ಅಭಿಮಾನ ಗೌರವ ಇರ್ತಕ್ಕಂಥ ಕ್ಷೇತ್ರ. ಹೀಗಾಗಿ ನಮಗೇನು ಸಾಹೇಬರು ಇರೋದ್ರಿಂದ ಅಂಥ ತೊಂದರೆ ಏನಾಗಲ್ಲ. ಸಾಹೇಬರು ನಮ್ಮನ್ನ ಎಲ್ಲರನ್ನೂ ಒಟ್ಟುಗೂಡಿಸಿ ಯಾರೇ ಅಭ್ಯರ್ಥಿ ಆದರೂ, ಭರತ್ ಅಭ್ಯರ್ಥಿ ಆದರೂ ನಾವೆಲ್ಲರೂ ಕೆಲಸ ಮಾಡಬೇಕು, ಇನ್ನೊಬ್ಬರು ನಮ್ಮ ಸಾಮಾನ್ಯ ಕಾರ್ಯಕರ್ತ ಆದರೂ ಕೂಡ ಎಲ್ಲರೂ ಕೆಲಸವನ್ನು ಮಾಡಬೇಕು. ಯಾರೇ ಅಭ್ಯರ್ಥಿ ಆದರೂ ಕೂಡ ಗೆಲ್ಸಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅಲ್ಲಿ ಜನತೆ ಅಪೇಕ್ಷೆ ಆ ಥರ ಇದೆ. ಅದನ್ನು ಬೊಮ್ಮಾಯಿ ಸಾಹೇಬರು ಯಾವ ರೀತಿಯಾಗಿ ಅದನ್ನು ಅವ್ರು ಯೋಚನೆ ಮಾಡ್ತಾರೆ ಅದು ಸಾಹೇಬ್ರಿಗೆ ಬಿಟ್ಟು ವಿಚಾರ. ಸಾಹೇಬರು ಏನು ತೀರ್ಮಾನ ತಗೊಂಡ್ರೆ ನಾವೆಲ್ಲರೂ ಕೂಡ ನಮ್ಮ ನಾಯಕರವರು ಅವ್ರೇನು ನಿರ್ಧಾರ ತಗೊಂತಾರೆ ಅದಕ್ಕೆ ನಾವೆಲ್ಲರೂ ಕೂಡ ಬದ್ದಿದ್ದೀವಿ.
ಈಗಾಗಲೇ ಏನು ಬಸವರಾಜ ಬೊಮ್ಮಾಯಿ ಅವರು ರಾಜೀನಾಮೆ ಕೊಟ್ಟ ನಂತರ ಎರಡನೇ ಹಂತದ ನಾಯಕರು ನಾನು ಕೂಡ ಆಕಾಂಕ್ಷಿ ಆಗಬೇಕು, ಜೊತೆಗೆ ನಾನು ಕೂಡ ಈ ಕ್ಷೇತ್ರದ ಎಮ್ ಎಲ್ ಎ ಆಗಬೇಕು ಅಂತೇಳಿ ಕನಸನ್ನು ಕಟ್ಕೊಂಡಿದ್ದಾರೆ. ಹೀಗಾಗಿ ಆದರೆ ಯಾರು ಕೂಡ ಬಹಿರಂಗವಾಗಿ ನಾನೇ ಅಭ್ಯರ್ಥಿ ಅಂತ ಹೇಳ್ಕೊಳ್ಳೋಕೆ ತಯಾರಿಲ್ಲ. ಇಂಥ ಸಂದರ್ಭದಲ್ಲಿ ಯಾರಾದರೂ ಜಿಲ್ಲಾ ಘಟಕಕ್ಕೆ ನಾನು ಆಕಾಂಕ್ಷಿ ಇದ್ದೇನೆ ಅಂತೇಳಿ ಯಾರಾದರೂ ಅರ್ಜಿಯನ್ನು ಕೊಟ್ಟಿದ್ದಾರಾ ಅಥವಾ ರಾಜ್ಯ ಘಟಕಕ್ಕೆ ಯಾರಾದರೂ ಅರ್ಜಿಯನ್ನು ಕೊಟ್ಟಿದ್ದಾರಾ?
ಮೌಖಿಕವಾಗಿ ಮಾತನಾಡಿದ್ದಾರೆ ನಾನು ಅಭ್ಯರ್ಥಿ ಆಗ್ಬೇಕಂತ, ಆದರೆ ಇನ್ನೋವರೆಗೂ ಜಿಲ್ಲಾ ಕಚೇರಿಗೆ ಬಂದು ಯಾರೂ ಕೂಡ ಅರ್ಜಿಯನ್ನು ಕೊಟ್ಟಿಲ್ಲ. ಹಾಗೆ ನಾವು ಒಬ್ಬ ಕ್ಯಾಂಡಿಡೇಟ್ ಆಗ್ಬೇಕು, ನಾವು ಸಹಜ ಅಲ್ಲ, ಖಾಲಿ ಇದ್ದಾಗ ಎಲ್ಲರೂ ಕೇಳ್ತಾರೆ, ಕೇಳೋಕೆ ಎಲ್ಲರಿಗೂ ಅಧಿಕಾರ ಇದೆ. ಬಟ್ ಪಾರ್ಟಿ ನಿರ್ಣಯ, ಪಾರ್ಟಿ ಏನು ನಿರ್ಣಯ ಮಾಡ್ತಾರೆ ಬೊಮ್ಮಾಯಿ ಸಾಹೇಬರು ಪಾರ್ಟಿಗೆ ಬಿಟ್ಟು ವಿಚಾರ. ಅವ್ರು ಏನು ಮಾಡಿದ್ರು, ನಮ್ಮ ಜಿಲ್ಲಾ BHARATIYA JANATA PARTY ಹಾವೇರಿ ಜಿಲ್ಲಾ ಶಿಗ್ಗಾವನ್ನು ಗೆಲ್ಸಕ್ಕಂತ ನಾವೆಲ್ಲರೂ ನಮ್ಮೆಲ್ಲ ಮೋರ್ಚಾಗಳ ಅಧ್ಯಕ್ಷರು, ಎಲ್ಲ ಮಂಡಲ ಅಧ್ಯಕ್ಷರು, ನಮ್ಮ ಜಿಲ್ಲೆಯ ಎಲ್ಲ ಕಾರ್ಯಕರ್ತರು, ಎಲ್ಲ ಮಾಜಿ ಶಾಸಕರು, ಮಾಜಿ ಸಚಿವರು ಹೋಗಿ ಶಿಗ್ಗಾಂವಲ್ಲಿ ಕೆಲಸ ಮಾಡಿ ಆ ಕ್ಷೇತ್ರವನ್ನು ಗೆಲ್ಸಕ್ಕಂಥ ಕೆಲಸ ಖಂಡಿತವಾಗಿ ನಾವು ಬಸವರಾಜ ಬೊಮ್ಮಾಯಿಯವರ ನೇತೃತ್ವದಲ್ಲಿ ಆ ಕೆಲಸವನ್ನು ಮಾಡ್ತೀವಿ.
ಕೊನೆಯದಾಗಿ, ಈಗಾಗಲೇ ನಾನು ಇಡೀ ರಾಜ್ಯ ಸರ್ಕಾರನೇ ಅಲ್ಲಿದ್ದು ಚುನಾವಣೆ ಮಾಡ್ತಕ್ಕಂಥ ತಯಾರಿಯಲ್ಲಿದೆ. ರಾಜ್ಯದಲ್ಲಿ ನಿಮ್ಮ ಸರ್ಕಾರ ಇಲ್ಲ, ಜೊತೆಗೆ ಅವರು ಕಾಂಗ್ರೆಸ್ನಲ್ಲಿ ಗ್ಯಾರಂಟಿ ಯೋಜನೆಗಳಿದ್ದಾವೆ. ಹೀಗಾಗಿ ನಾವು ಗೆಲ್ತೇವೆ ಅನ್ನುವಂತಹ ವಿಶ್ವಾಸದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಗಳು ಇದ್ದಾರೆ. ಅವರು ಕೂಡ ಸಾಕಷ್ಟು ಜನ ಆಕಾಂಕ್ಷಿಗಳಿಗೆ ಅಲ್ಲಿ ಇರ್ತಕ್ಕಂಥದ್ದು. ಈಗ ನೀವು ಕೊನೆಯದಾಗಿ ಗೆಲುವಿಗೆ ಯಾವ ರೀತಿಯಾದಂತಹ ತಂತ್ರವನ್ನು ರೂಪಿಸ್ತೀರಿ ಮತ್ತು ನೀವು ಗೆಲ್ತೀರಿ ಅನ್ನುವಂಥ ವಿಶ್ವಾಸ ನಿಮಗಿದೆನಾ?
ಖಂಡಿತವಾಗಿ ಅವು ಯಾವ ಗ್ಯಾರಂಟಿ ಏನು ಕೂಡ ಅಲ್ಲಿ ವರ್ಕೌಟ್ ಆಗ್ತಾಯಿಲ್ಲ. ಗ್ಯಾರಂಟಿ ವರ್ಕೌಟ್ ಆಗಿದ್ರೆ ನಾವು ಹದಿನೇಳು ಸೀಟ್ ಬಿ ಜೆ ಪಿ ಗೆಲ್ಲೇ ಬಾರ್ದಿತ್ತು, ಎರಡು ಜೆ ಡಿ ಎಸ್ ಗೆಲ್ಲಬಾರ್ದಿತ್ತು, ಎನ್ ಡಿ ಎ ಮೈತ್ರಿಕೂಟ ಹತ್ತೊಂಬತ್ತು ಗೆದ್ದಿದ್ದೀವಿ. ಹಾವೇರಿಯಲ್ಲಿ ತಾವು ನೋಡಿದಿರಿ, ಈ ಕಾನ್ಸ್ಟಿಟ್ಯೂನ್ಸಿಗೆ ಎಂಟು ವಿಧಾನಸಭಾ ಕ್ಷೇತ್ರ ಬರ್ತವೆ. ಒಂದು Bharatiya Janata Party M L A ಇದ್ದಾರೆ, ಏಳು ಜನ ನಾವು ಸೋತಿರ್ತಕ್ಕಂಥ ಶಾಸಕರಿದ್ದೇವೆ. ಏಳು ಜನ ಪ್ರೆಸೆಂಟ್ ಎಮ್ ಎಲ್ ಎ ಇದ್ದರೂ ಕೂಡ ಇವತ್ತೆಲ್ಲ ಕಡೆಗೂ ಜನ ನಮ್ಮನ್ನು ಕೈ ಹಿಡಿರ್ತಕ್ಕಂಥದ್ದು ತಾವೇ ನೋಡಿದ್ದೀರಿ, ತಾವೇ ತೋರಿಸಿದ್ದೀರಿ. ಇವತ್ತು ಏಳು ಜನ ಶಾಸಕರಿದ್ದರೂ ಕೂಡ ಇಲ್ಲಿ ಎಂ ಪಿ ಗೆಲ್ತವಂತ. ಇವತ್ತು ನರೇಂದ್ರ ಮೋದಿಯವರ ನಾಯಕತ್ವ, ಇವತ್ತು ರಾಜ್ಯದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜೇಂದ್ರ ಅವರ ನಾಯಕತ್ವ, ಅವರ ಬಿ ಎಸ್ ಯಡಿಯೂರಪ್ಪಾಜಿ ಅವರ ಆಶೀರ್ವಾದ ಎಲ್ಲವೂ ಕೂಡ ಖಂಡಿತ ಇರೋದ್ರಿಂದ ವಿಶೇಷವಾಗಿ ಶಿಗ್ಗಾಂವ್ ಅಂತ ಬಂದಾಗ ಬೊಮ್ಮಾಯಿ ಸಾಹೇಬರು ಭಾಳ ಪ್ರಮುಖ ಪಾತ್ರ ವಹಿಸ್ತಕ್ಕಂಥದ್ದು. ಬೊಮ್ಮಾಯಿ ಸಾಹೇಬರು ಬೊಮ್ಮಾಯಿ ಸಾಹೇಬರಿಗೆ ಕಾಂಗ್ರೆಸ್ಸಿನ ಯಾವ ಹೊಡೆತ ಹಿಡಿತ ಎಲ್ಲ ಪುಟಗಳು ಅವರಿಗೆ ಗೊತ್ತಿರತಕ್ಕಂಥದ್ದು.
ನಿಜ. ಆದರೆ ಲೋಕಸಭೆ ಚುನಾವಣೆಯೊಳಗೆ ನಿಮಗೆ ಬಿಜೆಪಿಗೆ ಹಿನ್ನಡೆ ಆಯಿತು ಶಿಗ್ಗಾಂವಿ ಕ್ಷೇತ್ರದಲ್ಲಿ.
ಖಂಡಿತ ಖಂಡಿತ. ಯಾಕೆ ಹಿನ್ನಡೆ ಆಯ್ತು ಅಂತಂದರೆ, ಒಂದು ಮಂಡಲದಲ್ಲಿ ಐದು ಸಾವಿರದ ಮುನ್ನೂರು ಚಿಲ್ಲರೆ ನಾವು ಬಂದಿದ್ದೇವೆ ಶಿಗ್ಗಾಂವ್ ಮಂಡಲದಲ್ಲಿ. ಅಂದರೆ ನಮ್ಮ BHARATIYA JANATA PARTY ಮಂಡ ಸವಣೂರು ವಿಧಾನಸಭಾ ಕ್ಷೇತ್ರ, ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರ ಆದರೂ ಕೂಡ ಶಿಗ್ಗಾಂವ್ ತಾಲೂಕು ಬೇರೆ, ಶಿಗ್ಗಾಂವ್ ಸವಣೂರು ತಾಲೂಕು ಬೇರೆ. ಸವಣೂರಲ್ಲಿ ಅತಿ ಹೆಚ್ಚು ಮುಸಲ್ಮಾನರ ಬಾಂಧವರು ಮತದ ಇರೋದ್ರಿಂದ ಅಲ್ಲಿ ಖಂಡಿತವಾಗಿ ಅದು ಕಾಂಗ್ರೆಸ್ಸಿನ ವೋಟ್ ಬ್ಯಾಂಕ್. ಅದು ಯಾವುದು ಅಲ್ಪಸಂಖ್ಯಾತರು. ಅಲ್ಲಿ ಹೆಚ್ಚಿಗೆ ಮತ್ತು ವೋಟರ್ಸ್ ಅವ್ರು ಜಾಸ್ತಿ ಇರೋದ್ರಿಂದ ಅನಿವಾರ್ಯವಾಗಿ ಬಂದಿದೆ. ಬಟ್ ಆದ್ರೆ ಶಿಗ್ಗಾಂವ್ನಲ್ಲಿ ಬಂದಿಲ್ಲ. ಈಗ ಅವ್ರು ಹೇಳ್ಬೋದು ಎಂಟು ಸಾವಿರ ನಾವು ಲೀಡಿದ್ದೇವೆ ಸತ್ಯ. ಆ ಎಂಟು ಸಾವಿರವನ್ನು ಒಡೆದಾಕಿ ಮೂವತ್ತಾರು ಸಾವಿರ ಅಂತರದಿಂದ ನಮ್ಮ ಮುಖ್ಯಮಂತ್ರಿಗಳು ಹಿಂದೆ ಗೆದ್ದಿರ್ತಕ್ಕಂಥದ್ದು ಕ್ಷೇತ್ರ. ಅದೇ ಮೂವತ್ತಾರು ಸಾವಿರದಿಂದ ಮತ್ತೆ ಎಮ್ ಎಲ್ ಎ ನಾವು ಗೆಲ್ತೇವೆ ಅನ್ನೋ ವಿಶ್ವಾಸ ನನಗಂತೂ ಖಂಡಿತವಾಗಿದೆ.
Thank you sir, ಇಷ್ಟೊತ್ತವರೆಗೆ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದಗಳು.